ನಮಸ್ಕಾರ, Gautami news Karnataka. Bagalkote ಯಿಂದ ಹೊಸ ಅಪ್ಡೇಟ್ ಆಗ್ತಾ ಇದೆ ನೋಡಿ. ಬ್ರೇಕಿಂಗ್, Bagalkote ಬ್ರೇಕಿಂಗ್. ಶಾಸಕ ಎಚ್ ವೈ ಮೇಟಿ ಅವರ ನಿಧನದಿಂದ ತೆರವಾದ Bagalkote ಕ್ಷೇತ್ರದಲ್ಲಿ ಬೈ ಎಲೆಕ್ಷನ್ ಹಿನ್ನೆಲೆ ಕಾಂಗ್ರೆಸ್ ವಿಎಸ್ ಬಿಜೆಪಿ ನಡುವೆ ತೆರೆಮರೆಯಲ್ಲಿ ಕಸರತ್ತು ಬಲು ಜೋರು. ಬೈ ಎಲೆಕ್ಷನ್ ನಿಗದಿಗೂ ಮುನ್ನ Bagalkote ಮತಕ್ಷೇತ್ರದ ಬಿಜೆಪಿಯಲ್ಲಿ ಗರಿಗೆದರಿದ ರಾಜಕೀಯ. ಬಿಜೆಪಿ ಗೆಲುವಿಗಾಗಿ Bagalkote ಕ್ಷೇತ್ರದಲ್ಲಿ ಮಾಜಿ ಸಿಎಂ ಜಗದೀಶ್ ಶೆಟ್ಟರ ಸಂಘಟನಾ ಸಭೆ. ಇತ್ತ ಕಾಂಗ್ರೆಸ್ನಿಂದ ದಾವಣಗೆರೆ ಹಾಗೂ Bagalkote ಬೈ ಎಲೆಕ್ಷನ್ಗೆ ಸತೀಶ್ ಜಾರಕಿಹೊಳಿ ಪಾರಪತ್ಯ ವಹಿಸಿದ್ದಾರೆ. Bagalkote ಗೆ ಭೇಟಿ ನೀಡಿ ಈಗಾಗಲೇ ಒಂದು ಸಭೆ ನಡೆಸಿರುವ ಸತೀಶ್ ಜಾರಕಿಹೊಳಿ, ಮೇಟಿ ಕುಟುಂಬಕ್ಕೆ ಟಿಕೆಟ್ ಫಿಕ್ಸ್ ಅಂದಿರೋ ಕಾಂಗ್ರೆಸ್. ಶಿಗ್ಗಾವಿಯಲ್ಲೂ ಅಹಿಂದ ಅಸ್ತ್ರ ಪ್ರಯೋಗಿಸಿ ಬೊಮ್ಮಾಯಿ ಪುತ್ರನನ್ನು ಸೋಲಿಸಿದ್ದ ಸತೀಶ್ ಜಾರಕಿಹೊಳಿ Bagalkote ಯಲ್ಲೂ ಅಹಿಂದ ಅಸ್ತ್ರ ಪ್ರಯೋಗಿಸಿ ತಾನು ಅಹಿಂದ ನಾಯಕ ಎಂದು ಬಿಂಬಿಸಿಕೊಳ್ಳುವ ತಂತ್ರ. ಸಿದ್ದರಾಮಯ್ಯ ನಂತರ ಅಹಿಂದ ನಾಯಕತ್ವ ವಹಿಸಿಕೊಳ್ಳಲು ತುದಿಗಾಲು ಮೇಲೆ ನಿಂತಿರುವ ಸತೀಶ್ ಜಾರಕಿಹೊಳಿ. ರಾಜ್ಯ ಕಾಂಗ್ರೆಸ್ನ ಸಾಂಪ್ರದಾಯಿಕ ಮತಗಳಾಗಿರುವ ಅಹಿಂದ ಮತಗಳು Bagalkote ಯಲ್ಲಿ ಸಮ ಇವೆ ಅಹಿಂದ ಹಾಗೂ ಲಿಂಗಾಯತ ಮತದಾರರು. ಬಿಜೆಪಿಯಿಂದ ಮಾಜಿ ಶಾಸಕ ವೀರಣ್ಣ ಚರಂತಿಮಠ ಅವನ್ನ ಖಚಿತಪಡಿಸಿರೋ ರಾಜ್ಯ ನಾಯಕರು. ಲಿಂಗಾಯತ ಜೊತೆಗೆ ಸಣ್ಣ ಸಣ್ಣ ಸಮುದಾಯ ಸೆಳೆಯಲು ಬಿಜೆಪಿ ಕೂಡ ಪ್ಲಾನ್. ಇತ್ತ ಮೇಟಿ ಕುಟುಂಬ ಸದಸ್ಯರನ್ನು ಕಣಕ್ಕಳಿಸಿ ಕುರುಬ ಜೊತೆಗೆ ಅಹಿಂದ ಮತ ಸೆಳೆಯಲು ಕಾಂಗ್ರೆಸ್ ಪ್ಲಾನ್. ಈ ಹಿಂದೆ ಕಾಂಗ್ರೆಸ್ ಕಚೇರಿಗೆ ಭೇಟಿಕೊಟ್ಟು ಕೈ ನಾಯಕರ ಜೊತೆ ಸಭೆ ನಡೆಸಿದ್ದಾರೆ. ಇತ್ತ ಮುರುಗೇಶ್ ನಿರಾಣಿ ಬಿಜೆಪಿಯ ಉಚ್ಚಾಟಿತ ನಾಯಕರಿಗೆ ವಾಪಸ್ ಕರೆದುಕೊಳ್ಳುವ ವಿಚಾರ ಚರ್ಚೆ ನಡೆದಿದೆ. ಪಕ್ಷ ಸಂಘಟನಾ ಸಭೆಯಲ್ಲಿ ಭಿನ್ನರು ಭಾಗಿ. ಬಿಜೆಪಿ ಪಕ್ಷ ಸಂಘಟನಾ ಸಭೆಯಲ್ಲಿ Bagalkote ಮತಕ್ಷೇತ್ರದ ಬಿಜೆಪಿ ಮುಖಂಡರ ಮೇಲೆ ದ ಸಭೆ ನಡೆಸಿರೋ ನಾಯಕರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Gautami news Karnataka. ನಮ್ಮ ನಡೆ ಸತ್ಯದ ಕಡೆ.
ಸಂಪನ್ಮೂಲ, ಮತ್ತೊಂದು ಕಡೆ ಸರ್ಕಾರ, ಈ ಮೂರು ಶಕ್ತಿಗಳನ್ನ ಎದುರಿಸಬೇಕಾಗುತ್ತೆ.
ಡೆಫಿನೆಟ್ಲಿ ರೀ, ನೋಡ್ರಿ, ಹಿಂದೆನೂ ಹಲವಾರು ಉಪಚುನಾವಣೆಯಲ್ಲಿ ಸರ್ಕಾರ ಇದ್ದಾಗ ನಾವು ಗೆದ್ದಿದ್ದೇವೆ, ಸರ್ಕಾರ ಇದ್ದಾಗ ನಾವು ಗೆದ್ದಿದ್ದೇವೆ ಉಪಚುನಾವಣೆಯಲ್ಲಿ. ಇದು ಮ- ಈಗ ಅನುಕಂಪ ಎಷ್ಟರ ಮಟ್ಟಿಗೆ ಅನುಕಂಪ ಐತಿ, ಅದು ಯಾರು ನೋಡೋರು, ಅನುಕಂಪದ ಅಳತೆ ಮಾಡೋರು ಯಾರು? ಹೀಗಾಗಿ ನಮ್ಮದು ನಾವು ಸ್ಟ್ರೆಂತ್, ನಮ್ಮದು ಒಂದು ಸ್ಟ್ರೆಂತ್ ಇದೆ ಭಾರತೀಯ ಜನತಾ ಪಾರ್ಟಿದು, ಕಾರ್ಯಕರ್ತರ ಪಡೆ ಇದೆ, ನಮ್ಮ ನಾಯಕರ ಪಡೆ ಇದೆ. ಎಲ್ಲರೂ ಒಗ್ಗೂಡಿಸ್ಕೊಂಡು ಕೆಲಸ ಮಾಡಿದರೆ ಈ ಚುನಾವಣೆ ಗೆದ್ದೇ ಗೆಲ್ತೇವೆ ನಾವು. ಆ ಒಂದು ವಿಶ್ವಾಸ ನನಗಿದೆ.
ಆ ಪಡೆಯಲ್ಲಿ ಒಗ್ಗಟ್ಟು ಮೂಡುತ್ತೆ ಅನ್ಸುತ್ತೆ sir?
Hundred percent hundred percent ಮೂಡ್ತದೆ definitely. ಈ ಚುನಾವಣೆಗೆ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿ ಗೆದ್ದು ಬರ್ತೀವಿ.
ಸರ್, ಇನ್ನೊಂದು ಕೇಂದ್ರ ಸರ್ಕಾರ ಈಗ
Bagalkote ಯಲ್ಲಿ ಸಣ್ಣ ಪುಟ್ಟ ಅಸಮಾಧಾನ ಇರುವಂಥದ್ದು ಸತ್ಯ ಒಪ್ಕೊಳ್ಳುವಂಥದ್ದನ್ನ ಎಲ್ಲ ಓಪನ್ ಆಗಿದೆ. ಅದನ್ನೆಲ್ಲ ಮೊನ್ನೆ ಎಲ್ಲ ಕಡೆ ಕರೆದು ಏಯ್ಟಿ ಪರ್ಸೆಂಟ್ ಅಷ್ಟು ಸಮಸ್ಯೆಗಳನ್ನ ಪರಿಹಾರ ಮಾಡಿದ್ವಿ. ಇವತ್ತು ಮತ್ತೆ ಪ್ರಮುಖರನ್ನ ಆ, Bagalkote ಜಿಲ್ಲೆಯವರು ಗದ್ದಿಗೌಡರ ನೇತೃತ್ವದಲ್ಲಿ ಆ, ನಮ್ಮ ಗೋವಿಂದ ಕಾರಜೋಳ ಸಾಹೇಬರು, ನಂತರ ಚ- ಚರಂತಿ ಮಠ ಅವರು, ಪಿ ಎಚ್ ಪೂಜಾರ್ ಅವರು, ನಾನು ರಾಜ ಮತ್ತು ಆ, ಬಂಡಿಗೆ ನಾರಾಯಣ ಸಾಬ್ ಬಾಂಡಿದೇವರು ನಾವು ಅಷ್ಟು ಕೂಡಿ ಆ, ಸದಾನಂದ ಗೌಡ ಸರ್ ಎಲ್ಲರೂ ಕೂಡಿ ಚರ್ಚೆ ಮಾಡಿದ್ದೀವಿ. ಆ, ಸ- ಯಡಿಯೂರಪ್ಪನವರು ಇದ್ದರು. ಯಡಿಯೂರಪ್ಪನವ್ರ ಮಾರ್ಗದರ್ಶನ ಹೇಳಿದರು, ಒಟ್ಟೆ ಏನು ಆ, ಆ ಸಮಸ್ಯೆಗಳ ಬಗ್ಗೆ ಆಮೇಲೆ ಕುತ್ಕೊಂಡು ಚರ್ಚೆ ಮಾಡೋಣ, ಬಹಳ ಸಣ್ಣ ಪುಟ್ಟ ಸಮಸ್ಯೆಗಳಿದೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ಗೆಲ್ಲಬೇಕು, ಕಮಲ ಗೆಲ್ಲಬೇಕು, ಅದ್ರ ಸಲುವಾಗಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡ್ಬೇಕನ್ನುವಂತ ತೀರ್ಮಾನವನ್ನು ಕೊಟ್ಟಿದ್ದಾರೆ. ಅದರ ಸಲುವಾಗಿ ಅವ್ರು ಹೇಳಿರುವಂಥದ್ದು ನಾವೆಲ್ಲರೂ ಒಪ್ಕೊಂಡಿದ್ದೀವಿ. ನಾವು ಒಟ್ಟು ಒ- ಒಟ್ಟಾಗಿ ಒಂದಾಗಿ ಒಗ್ಗಟ್ಟಾಗಿ Bagalkote ಜಿಲ್ಲೆಯಲ್ಲಿ ನಾವು ಅಭ್ಯರ್ಥಿಯನ್ನ ಗೆಲ್ಲಿಸೋದ್ರ ಕಡೆ ಗಮನ ಹರಿಸ್ತೀವಿ. ಮುರುಗೇಶ್ ನಿರಾಣಿ Bagalkote ವಿಧಾನಸಭೆಗೆ ಆಕಾಂಕ್ಷಿ ಅಲ್ಲ.
ಅಕಸ್ಮಾತ್ ಕೊಟ್ರೆ ಅಕಸ್ಮಾತ್ ಹೈಕಮಾಂಡ್.